ಇಶ್ಯೂ ಸಿಗ್ತದೆ ಶೌಜನ್ಯ ಭೇಟಿ ಅವ್ರದ್ದೇನೋ ಪಾಪ ಏನೋ ಶೂಟಿಂಗ್ ಏನೋ ಬೇರೆ ಏನೋ ಕೇಳ್ತಾ ಯಾವ್ದು ಜಾಗೃತಿ ವಿಚಾರ ಬಂದಿದ್ದಾರೆ ಬಿಟ್ರೆ ಬೇರೆ ಏನಿದ್ದಾರೆ ಬೇರೆ ಥರ್ ನಥಿಂಗ್ ನೋ ಪಾಲಿಟಿಕ್ಸ್ ನಥಿಂಗ್ ನಾನೇನು ಪಾಪ ಪಾಲಿಟಿಕ್ಸ್ ಕೊಟ್ಟೆ ಆಸ್ ಅ ಫ್ರೆಂಡ್ ಬಂದಿದ್ರು ಭೇಟಿ ಮಾಡಿದ್ರು ಪ್ರಾಬ್ಲಮ್ ಇತ್ತು ಅದಕ್ಕೆ ಆಯ್ತು ಹೇಳ್ತೀನಿ ಅಂತ ಹೇಳಿದ್ದೆ ಸರ್ ಕಳೆದ ಮೂರು ನಾಲ್ಕು ತಿಂಗಳಿಂದ ಏರ್ಪೋರ್ಟ್ ಮಾಡಬೇಕು ಅಂತ ಹೇಳಿ ಬಹಳ ಪ್ರಯತ್ನ ಮಾಡ್ತಾ ಇದ್ರಿ ಪ್ರತಿ ಹತ್ರ ತಗೊಂಡು ಹೋಗ್ಬೇಕು ಅಂತ ಹೇಳಿ ಈಗ ಮಾಜಿ ಪ್ರಧಾನಿಗಳು ಸಂಸದರು ಮತ್ತೆ ಕುಮಾರಸ್ವಾಮಿ ಸ್ವಾಮಿ ಡಿಮ್ಯಾಂಡ್ ಸ್ಟಾರ್ಟ್ ಮಾಡಿದಾರೆ ಸರ್ ಕ್ರೆಡಿಟ್ ಫಸ್ಟ್ ಕಾವೇರಿ ಮೇಕೆದಾಟ್ ಪರ್ಮಿಷನ್ ಕೊಡಿಸ್ತೀನಿ ಒಂದೇ ದಿನಕ್ಕೆ ಪ್ರೈಮ್ ಮಿನಿಸ್ಟರ್ ಸೈನ್ ಆಗ್ತೀನಿ ಅಂತ ಹೇಳಿದ್ರಲ್ಲ ಫಸ್ಟ್ ಅದು ಮಾಡಲಿ ಆಯ್ತಾ ಅವ್ರಿದ್ದಾಗ ಏನೋ ಪಾಪ ಮಾಡೋಕ್ಕಾಗಲಿಲ್ಲ ಈಗ ನಾವೇನೋ ಮಾಡಕ್ಕೆ ಹೊರಟಿದ್ದೀವಿ ಅದಕ್ಕೆ ನಾವು ತೀರ್ಮಾನ ಮಾಡೋಕ್ಕಾಗಲ್ಲ ಎಲ್ಲಿರಬೇಕು ಬಿಡದಿ ಇರಬೇಕಾ ನೆಲಮಂಗಲ ಇರಬೇಕಾ ತುಮಕೂರು ಇರಬೇಕಾ ಸೋಲೂರು ಇರಬೇಕಾ ಅನ್ನೋದು ನಾವೇನು ತೀರ್ಮಾನ ಮಾಡೋಕ್ಕಾಗಲ್ಲ ಅದು ಏರ್ಪೋರ್ಟ್ ಅಥಾರಿಟಿ ಆಫ್ ಇಂಡಿಯಾ ಅವರು ಪ್ಲಸ್ ನಮ್ಮ ಬೆಂಗಳೂರು ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅವರು ಅವ್ರಿಗೆ ಅಗ್ರಿಮೆಂಟ್ ಇದೆ ಇಷ್ಟು ವರ್ಷ ಮಾಡಬಾರ್ದು ಅಂತ ಅವರು ತೀರ್ಮಾನ ಮಾಡ್ತಾರೆ ಅದಾದಮೇಲೆ ನಮ್ಮ ಡಿಪಾರ್ಟ್ಮೆಂಟಲ್ಲೆಲ್ಲ ಅದಕ್ಕೆಲ್ಲ ಫೀಸಿಬಿಲಿಟಿ ಎಲ್ಲ ನೋಡ್ತಾ ಇದ್ದಾರೆ ಯಾರೋ ಎಮ್ ಬಿ ಪಾಟೀಲ್ಗೆ ಇನ್ಫ್ರಾಸ್ಟ್ರಕ್ಚರ್ ಮಂತ್ರಿ ಇದ್ದಾರೆ ಅವರು ಫೀಸಿಬಿಲಿಟಿ ನೋಡ್ತಾ ಇದ್ದಾರೆ ಅದನ್ನು ಚೀಫ್ ಮಿನಿಸ್ಟರ್ ಹತ್ರ ನನ್ನ ಹತ್ರ ಫಸ್ಟ್ ಒಂದು ರೋಡ್ ಮಾತಾಡ್ತಾರೆ ಮಾತಾಡಾದ ಮೇಲೆ ಕ್ಯಾಬಿನೆಟ್ ತೆಗೆದುಕೊಂಡು ಹೋಗ್ತೀವಿ ಅದಾದ ಮೇಲೆ ಎಲ್ಲಿ ಮಾಡಬೇಕು ಅಂತ ಡೆಲ್ಲಿ ಅವರು ಅಪ್ರೂವಲ್ ತಗೊಂಡು ಡಿಶನ್ ತಗೊಳ್ತೀವಿ ಇದು ನಾವು ಸುಮ್ಮನೆ ನಾನು ಏಕಾಗಕ್ಕೆ ನನಗೆ ಆಸೆ ಇರ್ಬೋದಪ್ಪ ನನ್ನ ಇಲ್ಲಿ ಮಾಡಲಿ ನಮ್ಮೂರಲ್ಲಿ ಮಾಡಲಿ ಅಂತ ಹಂಗೆಲ್ಲ ಮಾಡೋಕ್ಕಾಗಲ್ಲ ಅದೆಲ್ಲ ಇಸ್ ವೆರಿ ಸ್ಕೋಪ್ ಇದೆ ಇಪ್ಪತ್ತೈದು ಕಿಲೋಮೀಟ್ರು ನಲವತ್ತು ಕಿಲೋಮೀಟ್ರು ಏನೋ ಇದೆ ಆಮೇಲೆ ಗುಡ್ಡೆಗಳಿರಬಾರ್ದು ಫ್ಲೈಯಿಂಗ್ ಝೋನ್ ಇರಬೇಕು ಎಲ್ಲ ಏನೇನೋ ಇದೆ ನಾಲ್ಕು ಸಾವಿರದ ಎಕರೆ ಏನೋ ಬೇಕು ಅಂತ ಹಿಂದೆ ಎಲ್ಲ ನಾನು ಈ ಈ ಏರ್ಪೋರ್ಟ್ ಮಾಡ್ಬೇಕಾದ್ರೆ ನಾನೇ ಅರ್ಬನ್ ಡೆವಲಪ್ಮೆಂಟ್ ಅದಕ್ಕೆ ಅದಕ್ಕೊಂದು ಇದಿದೆ ಟೆಕ್ನಿಕಲ್ ಇದಿದೆ ಸೊ ಆ ಟೆಕ್ನಿಕಲ್ ಮೇಲೆ ತೀರ್ಮಾನ ಮಾಡ್ಬೇಕು ಅವರೇ ಜಮೀನುಗಳು ಎಲ್ಲದವ್ರು ಪಕ್ಕದಲ್ಲಿ ಇರೋರು ಮಾಡ್ಕೋತಾರಪ್ಪ ನಾನು ಮಾಡ್ಕೋತಿದ್ದೆ ನಾನು ಜಮೀನು ಸಂತೋಷ್ ರಾಡ್ ಅವ್ರು ಮಾತಾಡೋಕೆ ಹೇಳಿದ್ದಾರೆ ಇದು ಹಿಂದೂ ಅನ್ನೋ ಪದ ತಂದಾಕಿದೆ ಕಾಂಗ್ರೆಸ್ ಹಿಂದೂ ಅನ್ನೋ ಪದ ಹಿಂದೆ ಇರಲಿಲ್ಲ ಅಂತ ಆಯ್ತು ನನ್ಗೆ ಗೊತ್ತಿಲ್ಲ ನೋಡಪ್ಪ ನನಗೆ ಯಾವ ಎಕ್ಸಿಟ್ ಪೋಲ್ ಬಗ್ಗೆ ನಂಬಿಕೆ ಇಲ್ಲ ಐ ಡೋಂಟ್ ಬಿಲೀವ್ ಇನ್ ಎಕ್ಸಿಟ್ ಪೋಲ್ ಮತದಾನ ಏನ್ ತಿರ್ಮ ಮಾಡ್ತಾರೋ ಅದನ್ನ ನಾವು ಕಾಯ್ಕೊಂಡು ಇರೋಣ ಸುಗ್ರೀವಾಜ್ಞೆ ಸುಗ್ರೀವಾಜ್ಞೆ ಆಯ್ತು ಗವರ್ನರ್ಗೆ ಕಳಿಸ್ತಾ ಇದ್ದಾರೆ ಚೀಫ್ ಮಿನಿಸ್ಟರ್ ಎಲ್ಲ ರೆಡಿ ಮಾಡಿದ್ದಾರೆ ಚರ್ಚೆ ಮಾಡಿದ್ದಾರೆ ಗವರ್ನರ್ ಗೆ ಕಳಿಸ್ತಾ ಇದಾರೆ ಗವರ್ನರ್ ಕಳಿಸ್ತಾ ಇದ್ದಾರೆ ಗೊತ್ತಿಲ್ಲ ಇನ್ವೆಸ್ಟಿಗೇಷನ್ ಏನಿದೆ ಇನ್ವೆಸ್ಟಿಗೇಷನ್ ಸರ್ ಬರ್ತು ಮತ್ತೆ